Hi guys, welcome to Ganavi Vivek vlog. So ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ಒಂದಷ್ಟು ಪ್ರಾಡಕ್ಟ್ಸ್ನ ರಿವ್ಯೂ ಮಾಡಬೇಕಾಯಿತು. ಅದ್ರ ಜೊತೆಗೆ ಒಂದು ರೆಸಿಪಿ ಕೂಡ ಇದೆ. ಆ ರೆಸಿಪಿ ಕೂಡ ನೀವು ನೋಡಿಕೊಂಡು ಮಾಡಿಕೊಂಡು ಟೇಸ್ಟ್ ಹೆಂಗೆ ಬರುತ್ತೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ನಾನು ಅಪ್ಲೋಡ್ ಮಾಡೋ ಫಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೇನೆ ಬರೋದು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ. ಸೊ ಅದಾದಮೇಲೆ ಈ ಆಯಿಂಟ್ಮೆಂಟ್ ಬಗ್ಗೆ ಸುಮಾರು ಜನ ನನಗೆ ಕಮೆಂಟ್ ಹಾಕಿದ್ದೀರಾ. ಸೊ ಪಾರ್ಡನ್ ಮೀ ಅಂತ ಕೇಳ್ತೀನಿ, ಯಾಕಂದರೆ ನಾನು ಮರ್ತೋಯ್ತು ನನಗೆ ಫೋಟೋ ಅಟ್ಯಾಚ್ ಮಾಡೋದು. ಸೊ ಇದು ಖಂಡಿತ ಇವತ್ತಿನ ವ್ಲಾಗಲ್ಲಿ ನಾನು ಅಟ್ಯಾಚ್ ಮಾಡ್ತೀನಿ, ನೀವು ನೋಡಿ ತಗೋಬೋದು. <laughs> ಸೊ ಅದಾದಮೇಲೆ ನನ್ನ ಮಗಗೆ ಲೈಕ್ ಜ್ವರ ಎಲ್ಲ ಏನಿಲ್ಲ ಇವಾಗ, ಸುಮಾರಾಗಿ ಆಗಿದ್ದಾನೆ. ಸೊ ವೀಕ್ ಆಗಿದ್ದಾನೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಕೆಮ್ಮಿದೆ, ಕೆಮ್ಮು ಇನ್ನೂ ವಾಸಿ ಆಗಲ್ಲ ಅಂತ ಹೇಳಿದ್ದಾರೆ ಡಾಕ್ಟ್ರು. ಮತ್ತೆ ಬ್ಲಡ್ ಟೆಸ್ಟ್ ಎಲ್ಲ ಕೊಟ್ಬಿಟ್ಟು ಬಂದ್ವಿ ನಾವು ಮೊನ್ನೆ ರೀಸೆಂಟಾಗಿ. ಸೊ ಅದಾದಮೇಲೆ ಏನು ಕೆಮ್ಮಿದೆ ಮತ್ತು ಕೋಲ್ಡ್ ಇದೆ ಜೊತೇಲಿ. ವೈರಲ್ ಇನ್ಫೆಕ್ಷನ್ ಆಗಿರೋದ್ರಿಂದ ಅದು ಕೆಮ್ಮು ಮತ್ತು ಕೋಲ್ಡು ವಾಸಿ ಆಗಲ್ಲ ಅಷ್ಟು ಬೇಗ ಅಂತ ಹೇಳಿದ್ದಾರೆ. ಒಂದು ಸಿರಪ್ ಕೊಟ್ಟಿದ್ದಾರೆ, ಅದು ಅವನಿಗೆ ರಿಲೀಫ್ ಕೊಡುತ್ತಂತೆ. ಕೆಮ್ತಾ ಇದ್ದರೆ ಅದು ಹಾಕಿದ್ರೆ ರಿಲೀಫ್ ಕೊಡುತ್ತಂತೆ, ಬಟ್ ವಾಸಿ ಆಗಲ್ವಂತೆ. ಸೊ ಇಷ್ಟನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನಿಸ್ತು. ಮಕ್ಕಳನ್ನ ಹುಷಾರಾಗಿ ನೋಡ್ಕೊಳ್ಳಿ. ನಾನು ಪ್ರತಿ ವ್ಲಾಗಲ್ಲ ಅದನ್ನೇ ಹೇಳ್ಕೊಂಡು ಬರ್ತಾ ಇದ್ದೀನಿ. ಮಕ್ಕಳನ್ನ ಹುಷಾರಾಗಿ ನೋಡ್ಕೊಳ್ಳಿ. ಎಷ್ಟು ವೀಕ್ ಆಗಿಬಿಟ್ಟಿದ್ದಾನೆ ಅಂತ ಅಂದರೆ ಅಷ್ಟು ವೀಕ್ ಆಗಿಬಿಟ್ಟಿದ್ದಾರೆ ನನ್ನ ಮಕ್ಕಳಿಬ್ರು. ಎಷ್ಟು ಫಾಸ್ಟಾಗಿ ನಡೀತಾನೆ ಗೊತ್ತಾ, ಅಷ್ಟು ಅಂದರೆ ಮಂಡಿಗಾಲಲ್ಲಿ ನಡೀತಾನೆ. ಇವಾಗ ಹಿಡ್ಕೊಂಡು ಸೋಫಾ ಮೇಲೆ ಎಕ್ಕದು ಕೂಡ ಮಾಡ್ತಾ ಇದ್ದಾನೆ. ಅದು ನಾನು ನಿಮ್ಮ ಜೊತೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೋಫಾ ಮೇಲೆ ಎಕ್ತಾನೆ, ಬ್ಯಾಲೆನ್ಸ್ ಮಾಡ್ಕೊಂಡು ನಡೀತಾನೆ, ಇದೆಲ್ಲ ಮಾಡ್ತಾ ಇದ್ದಾನೆ. ಸೊ ಖುಷಿ ಆಗುತ್ತೆ ಬೇಗ ನಡೀತಾನೆ ಅಂತ. ಬಟ್ ಬೇಗ ನಡೆದ್ರೆ ಹಿಡಿಯೋದು ಇನ್ನೂ ಕಷ್ಟ ಆಗುತ್ತೆ ಅಂತ ನಂಗೆ ಅಫ್ಕೋರ್ಸ್ ಗೊತ್ತು. ಸೊ ಎಸ್, ಸೊ ಒಂದಷ್ಟು ಪ್ರಾಡಕ್ಟ್ಸ್ ಅಂತ ಅಂದರೆ ನಂದೊಂದು ಟಾಪ್ ಬಂದಿದೆ ಇನ್ಸ್ಟಾಗ್ರಾಮಿಂದ, ಇನ್ಸ್ಟಾಗ್ರಾಮ್ ಪೇಜವ್ರು ಕಳಿಸ್ಕೊಟ್ಟಿರೋದು ಟಾಪು. ಮತ್ತು ನನ್ನ ಮಗದು ಒಂದು ಡ್ರೆಸ್ ಇದೆ, ಅದು ಕೂಡ ನೀವು ನೋಡ್ಕೊಬನ್ನಿ. ಅದನ್ನು ಅನ್ಬಾಕ್ಸಿಂಗ್ ಮಾಡಿದ್ದೀನಿ. ಸೊ ಅದ್ರ ಜೊತೆಯಲ್ಲಿ ಒಂದು ಪ್ರಾಡಕ್ಟ್, ಅದನ್ನು ನೀವು ಮಿಸ್ ಮಾಡ್ದೇ ನೀವು ನೋಡಿ, ಅದನ್ನು ಸ್ಕಿಪ್ ಮಾಡದೆ ನೋಡಿ ಆ ವಿಡಿಯೋನ. ಯಾಕಂದರೆ ಅದು ನೀವು Jai, sit down, sit down, good boy.
Good bye. ನಾವೇನು ಹೇಳಿದ್ರು ರಿಪೀಟ್ ಮಾಡ್ತಾನೆ, ತಾತ ಅಂತಾನೆ. ಎಷ್ಟು ಚೆನ್ನಾಗಿರುತ್ತೆ ಅವ್ರದ್ದೆಲ್ಲ ಕೇಳೋಕ್ಕೆ. ಅಂದರೆ ಎಷ್ಟು ಸ್ವೀಟಾಗಿ ಕರೀತಾರೆ ತಾತ, ಅಜ್ಜಿ. ಇವಾಗ ಮಮ್ಮ ಅಂತಾನೆ, ಮಮ್ಮಿ ಅನ್ನಲ್ಲ, ಅಮ್ಮ ಅನ್ನಲ್ಲ, ಮಮ್ಮ ಅಂತಾನೆ. ಖುಷಿ ಆಗುತ್ತೆ ಅದೆಲ್ಲ. ಅಕ್ಕ ಅಂತಾನೆ ಅವ್ರ ಅಕ್ಕನ. ನಾವು ಧನ್ವಿತಾ ಅಂತ ಕೂಗಿದ್ರೆ ಧನ್ವಿ ಅಂತಾನೆ. ಏನೋ ಒಂಥರ ಅಂದರೆ ಡಿಫ್ರೆಂಟಾಗಿ, ಸ್ವಲ್ಪ ಡಿಫ್ರೆಂಟಾಗಿ ಕರೀತಾನೆ. ಸೊ ಖುಷಿ ಆಗುತ್ತೆ, ಮಾತಾಡ್ತಾನೆ ಬೇಗ, ನಡೀತಾನೆ ಬೇಗ, ಖುಷಿ ಇದೆಲ್ಲ. ಸೊ ನೋಡ್ಕೊಂಡು ಬನ್ನಿ, ಫಸ್ಟ್ ಪ್ರಾಡಕ್ಟ್ಸ್ದು ರಿವ್ಯೂ ಮಾಡಿರ್ತೀನಿ, ಅದನ್ನು ನೋಡ್ಕೊಂಡು ಬನ್ನಿ. ಸೊ ಫಸ್ಟು ಇದು ನನ್ನ ಮಗಗೆ. ಆ್ಯಕ್ಚುಲಿ ಇದೇ ಥರ ವೈಟ್ ತಗೊಂಡಿದ್ದೆ. ಸೊ ಇದು ವೈಟ್ ಆಲ್ರೆಡಿ ಹಾಕ್ಕೊಂಡು ನಮ್ಮ ಅಮ್ಮ ಮನೆಗೆ ಕರ್ಕೊಂಡು ಹೋಗಿದ್ದೆ ಮೊನ್ನೆ. ಸೊ ಈ ಥರ ಮಿಕ್ಕಿ ಮೌಸ್ ಈ ಥರ ಜಾಕೆಟ್ ವೈಟ್ ಸಖತ್ತಾಗಿ ಕಾಣ್ತಾ ಇತ್ತು ಅವನಿಗೆ. ಇದೇ ಥರ ಗ್ರೇ, ಇದು ಮಿಕ್ಕಿ, ಇದೇನೋ ಬರ್ದಿದೆ, ಮಿಕ್ಕಿ ಮೌಸ್ ಅಂತ ಬರ್ದಿದೆ. ಸೊ ಅದಕ್ಕೆ ಇದು ಪ್ಯಾಂಟ್. ಸೊ ಇದು ಬಂದು ನನಗೆ ಇನ್ಸ್ಟಾಗ್ರಾಮ್ ಪೇಜಿಂದ ಇನ್ಸ್ಟಾಗ್ರಾಮ್ ಅವರು ಕಳಿಸ್ಕೊಟ್ಟಿರುವಂಥದ್ದು ಇದು. ಸೊ ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಅವರ ಪೇಜ್ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ಅವರು ನಾನು ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಕಿದ್ದೀನಿ ಇದು ಪೇಜ್ ಅವ್ರು ಕಳಿಸ್ಕೊಟ್ಟಿರುವಂಥದ್ದು. ಸೊ ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು. ಎಮ್ ತುಂಬ ಲಾಂಗ್ ಇದೆ. ಇದು ವಿ ನೆಕ್, ಕಾಲರ್ ಕೂಡ ಇದೆ. ಸೊ ಇದಕ್ಕೆ ಪಿಂಕ್ ಪ್ಯಾಂಟ್ ಮ್ಯಾಚ್ ಮಾಡಿ ಹಾಕೋಬೋದು. ಸೊ ಈ ಥರ ಅವನ ಹತ್ರ ಈಸ್ಕೊಳ್ಳೋದು. ಸೊ ಅದಾದಮೇಲೆ ಇದೊಂದು ನಾನು ಖಂಡಿತ ಮಾಡಲೇಬೇಕು, ಎಲ್ಲರೂ ಕೇರ್ಫುಲ್ಲಾಗಿರಿ ಅಂತ ಅಷ್ಟೇ. ಸೊ ಇದು ಇನ್ಸ್ಟಾಗ್ರಾಮಲ್ಲಿ ಬಂದಿರೋವಂಥ ಪ್ರಾಡಕ್ಟ್ ನನಗೆ. ಇನ್ಸ್ಟಾಗ್ರಾಮಲ್ಲಿ ನೋಡಿದಾಗಲೇ ಇದು ಫೌಂಡೇಶನ್, ಆ್ಯಕ್ಚುಲಿ ಇದು ಫೌಂಡೇಶನ್. ಅದನ್ನು ಅವರು ತೋರಿಸ್ದಾಗಲೇ ಬೇರೆ ಥರ ಆಯಿತು, ಇದು ನೋಡಿದಾಗಲೇ ಬೇರೆ ಥರ ಇದೆ. ತುಂಬಾ ಫೇಕ್ ಪ್ರಾಡಕ್ಟ್ಸ್ ಕಳಿಸ್ತಾರೆ ಅಂತಲೇ ಹೇಳ್ಬೋದು. ನೋಡಿ, ಅದೇ ಬೇರೆ ಥರ ಇದೆ, ಇದೇ ಬೇರೆ ಥರ ಇದೆ. ಇದು ಜಸ್ಟ್ ವಾಟರಿ ವಾಟರಿ ಥರ ಇದೆ. ನನ್ಗೆ ಯೂಸ್ ಮಾಡೋಕ್ಕೂ ಇಷ್ಟನೇ ಆಗ್ತಾರೆ. ಸ್ಮೆಲ್ಲು ಕೂಡ ಅಷ್ಟೇ ಗಬ್ಬಾಗಿದೆ, ನನಗೆ ಇಷ್ಟನೇ ಇಲ್ಲ. ಸೊ ಇದು ಫೇಕ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಯಾರೇ ಈ ಥರ ಫೇಕ್ ಪ್ರಾಡಕ್ಟ್ಸ್ನ ಕಳಿಸ್ಕೊಟ್ರೆ ಅಥವಾ ನಿಮಗೆ ನೀವೇನ ಇಷ್ಟಪಟ್ಟು ಬೈ ಮಾಡೋ ಆ ಥರ ಇದ್ದರೆ ದಯವಿಟ್ಟು ಈ ಥರ ಫೇಕ್ ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಬೇಡಿ. ಇದು ಫೇಕ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಇದು ನೋಡಿ, ಫೌಂಡೇಶನ್ ಬಂದು ಈ ಥರ ಬಂದಿದೆ, ವಾಟರಿ ವಾಟರಿ ಥರ. ಸೊ ಎಷ್ಟು ಫೇಕ್ ಮಾಡ್ತಾರೆ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಸೊ ಅದಾದಮೇಲೆ ಇದು ನನ್ನ ಮಗಳಿಗೆ ಸ್ಲೇಟ್ ಇಸ್ಕೊಂಡಿದ್ದೀನಿ. ಸೊ ಅವಳಿಗೆ ಇನ್ಮೇಲೆ ಸುಮ್ಮನೆ 1 ಇಯರ್ ಮನೇಲೇ ಇರ್ತಾಳಲ್ವ, ಸೊ ಅದಕ್ಕೆ ಕೂರಿಸ್ಕೊಂಡು ನಾನೇ ಹೇಳ್ಕೊಡೋಣ ಅಂತ. ಬಾಯಲ್ಲಿ ಹೇಳ್ತಾಳೆ ಎಲ್ಲ, ಬಟ್ ಇನ್ನು ಬರೆಯೋದು ಅಭ್ಯಾಸ ಇನ್ನೂ ಮಾಡಿಸ್ಲಿಲ್ಲ ನಾನು. ಸೊ ಅದಕ್ಕೆ ಇನ್ಮೇಲಿಂದ ಬರೆಯೋದು ಕೂಡ ಅಭ್ಯಾಸ ಮಾಡ್ತಾನೆ ಅಂತೇಳಿ. ಸೊ ಇದು ಪೆನ್ ಕೊಟ್ಟಿದ್ದಾರೆ, ಲೈಕ್ ಇಲ್ಲಿ ಸ್ಲೇಟಲ್ಲಿ ಬರೆಯೋದು. ಇದು ಡಸ್ಟರ್ ನಾರ್ಮಲಾಗಿ ಅಳಿಸ್ತಾರೆ. ಸೊ ಇದು ಚಾಕ್ ಪೀಸ್ ಹಿಂದೆ ಬರೆಯೋಕ್ಕೆ, 2 in 1 slate ಇದು. ಬ್ಯಾಕ್ ಸೈಡ್ ಇದು. ಇಷ್ಟು ಇವತ್ತಿನ ಪ್ರಾಡಕ್ಟ್ಸ್ನ ರಿವ್ಯೂ ಮಾಡಬೇಕು. ಮತ್ತು ಫೇಕ್ ಪ್ರಾಡಕ್ಟ್ಸ್ ಜೊತೆ, I mean, order ಮಾಡ್ಕೋಬೇಡಿ. ಫೇಕ್ ಪ್ರಾಡಕ್ಟ್ಸ್ನ ನೋಡಿ ಆರ್ಡರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ತುಂಬಾ ಫೇಕ್ ಇದ್ದಾರೆ ಈ ನಡುವೆ ಅಂತೂ, ತುಂಬಾ ಫೇಕ್ ಫೇಕ್ ಪ್ರಾಡಕ್ಟ್ಸ್ನ ಬರುತ್ತೆ. ಸೊ ಇದನ್ನು ಹೇಳ್ಬೇಕಾಗಿತ್ತು, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು. Guys, welcome back. So ನೀವು ನೋಡ್ಕೊಂಡು ಬಂದ್ರಲ್ಲ, ಟಾಪ್ ಬಂದು ಇನ್ಸ್ಟಾಗ್ರಾಮ್ ಪೇಜಿಂದ ಕಳಿಸಿರೋವಂಥದ್ದು. ಸೊ ನನ್ನ ಮಗದು ಅಷ್ಟೇ ಇನ್ಸ್ಟಾಗ್ರಾಮಲ್ಲಿ ತಗೊಂಡಿದ್ದೆ ನಾನು. ಅದು ಎರಡು ಎರಡು ಕಳಿಸ್ಕೊಡ್ತಾರೆ, ಎರಡು ಜೊತೆ, ಒಂದು ವೈಟ್, ಒಂದು ಗ್ರೇ. ಸೊ ವೈಟ್ ನಾನು ಆಲ್ರೆಡಿ ಯೂಸ್ ಮಾಡಿಬಿಟ್ಟು ನಮ್ಮ ಅಮ್ಮ ಮನೇಲಿ ಬಿಟ್ಬಿಟ್ಟು ಬಂದ್ಬಿಟ್ಟಿದೆ. ಸೊ ಅದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ, ಗ್ರೇ ಮಾತ್ರನೇ ಮಾಡಿದ್ದೀನಿ. ಅದ್ರ ಜೊತೆಲಿ ಫೇಕ್ ಪ್ರಾಡಕ್ಟ್ನು ಒಂದು ರಿವ್ಯೂ ಮಾಡಿದ್ದೀನಿ. ಸೊ ಹುಷಾರಾಗಿ ನೋಡಿ ತಗೊಳ್ಳಿ, ಯಾಕಂದರೆ ಅದು ಹೆಂಗಿರುತ್ತೆ ಅದೇ ಥರನೇ ಬರಲ್ಲ. ಸುಮ್ಮನೆ ಫೇಕ್ ಫೇಕಾಗಿ ಕಳಿಸ್ತಾ ಇರ್ತಾರೆ. ಸೊ ನೋಡಿ ಮಾಡಿ ತಗೊಳ್ಳಿ ಅಂತ ಹೇಳ್ತೀನಿ. ಅದಾದಮೇಲೆ ಇದ್ರ ಜೊತೆಗೆ, ಎಸ್, ಇವಾಗ ಒಂದು ರೆಸಿಪಿ ವಿಡಿಯೋ ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ರೆಸಿಪಿ ವಿಡಿಯೋ ನೋಡಿಕೊಂಡು ಇಷ್ಟ ಆದರೆ ಮಾಡಿಕೊಂಡು ತಿನ್ನಿ. ಹಾಗೆ ಟೇಸ್ಟ್ ಹೆಂಗೆ ಬರುತ್ತೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸ್ಬೋದು.
ಸೊ ಚಿಕನ್ ಚಾಪ್ಸ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಬೇಗ ಆಗಲಿ ಅಂತ ಹೇಳಿ ಕುಕ್ಕರಲ್ಲೇ ಮಾಡ್ಕೋತಾ ಇದ್ದೀನಿ. ಪಾತ್ರೆಯಲ್ಲಿ ಕೂಡ ಮಾಡ್ಕೋಬೋದು ನೀವು. ಸೊ ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಇಲ್ಲಿ ನಾನು ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ. ಅಂದರೆ ನಮ್ಮಮ್ಮ ಹೇಳ್ಕೊಡ್ತಾಯಿದ್ರು, ನಾನು ಮಾಡ್ತಾ ಹೋಗ್ತಾ ಇದ್ದೆ. ನಮ್ಮ ಅತ್ತೆ ಮನೇಲಿ ನಾನು ಡಿಫ್ರೆಂಟಾಗಿ ಮಾಡಿದ್ದೆ. ಅಂದರೆ ಅಲ್ಲಿ ಮೆಂತ್ಯ ಸೊಪ್ಪು, ಪುದೀನ ಅದೆಲ್ಲ ನಾನೇನು ಯೂಸೇ ಮಾಡಿರಲಿಲ್ಲ. ಇಲ್ಲಿ ಮೆಂತ್ಯ ಸೊಪ್ಪು, ಪುದೀನ, ಸೊ ಅದೆಲ್ಲ ಯೂಸ್ ಮಾಡಿದ್ದೀನಿ. ಸೊ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇತ್ತು. ಮತ್ತು ಆ್ಯಕ್ಚುಲಿ ಚಿಕನ್ ಚಾಪ್ಸ್ಗೆ ಮೆಂತ್ಯ ಸೊಪ್ಪು, ಪುದೀನ ಇದೆಲ್ಲ ಹಾಕಿದ್ರೇ ಅದರ ಚಾಪ್ಸ್ ಟೇಸ್ಟ್ ಬರೋದು ಅಂತಲೇ ಹೇಳ್ಬೋದು. ಸೊ ಸ್ಪೈಸಿಯಾಗಿ ಬೇಕು ಅಂದರೆ ನೀವು ಸ್ಪೈಸಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೋಬೋದು. ಸೊ ಕಾದಿರೋ ಎಣ್ಣೆಗೆ ಈರುಳ್ಳಿ, ಪಲಾವ್ ಎಲೆ, ಸ್ಟಾರ್ ಹೂವು, ಚಕ್ಕೆ, ಲವಂಗ, ಏಲಕ್ಕಿ, ಶುಂಠಿ, ಬೆಳ್ಳುಳ್ಳಿ, ಸ್ಟಾರ್ ಹೂವು ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಡ್ಬೇಕಾಗುತ್ತೆ. ಜೊತೆಗೆ ನಿಮ್ಗೆ ಸ್ಪೈಸಿ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಹಸಿರು ಮೆಣಸಿನ್ಕಾಯಿನ ಹಾಕ್ಕೋಬೋದು. ಸೊ ಇಲ್ಲಿ ನಾನು ಲೈಕ್ 7 ಟು 8 ಎತ್ಕೊಂಡಿದ್ದೀನಿ ಹಸಿರು ಮೆಣಸಿನ್ಕಾಯಿ, ನೀವು ನೋಡ್ಬೋದು. ಸೊ ಸ್ಪೈಸಿ, ನಮ್ಮ ಮನೇಲಿ ಎಲ್ಲರೂ ಸ್ಪೈಸಿ ತಿಂತಾರೆ. ಸೊ ಅದಕ್ಕೆ ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸೊ ಅದು ಸ್ವಲ್ಪ ಫ್ರೈ ಆಗೋವರೆಗೂ ಹುರ್ಕೋಬೇಕಾಗುತ್ತೆ. ಅದಾದಮೇಲೆ ಸೊಪ್ಪು, ಮೆಂತ್ಯ ಸೊಪ್ಪು, ಪುದೀನ, ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಡ್ಬೇಕಾಗುತ್ತೆ. ನೀವು ನೋಡ್ಬೋದು, ನಾನು ಅದನ್ನು ಕೂಡ ಹಾಕ್ತೀನಿ. ಸೊ ನಾನು ಈ ಥರ ಚಾಪ್ಸ್ ಬಂದು ಮೈಸೂರು ಆ ಕಡೆ ಎಲ್ಲ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ ಸ್ಪೈಸಿಯಾಗಿ. ಸೊ ನಾನು ನಮ್ಮ ಅತ್ತೆ ಮನೇಲಿ ಮಾಡಿದಾಗ ಮೆಂತ್ಯ ಸೊಪ್ಪು ಇದನ್ನೆಲ್ಲ ನಾನೇನು ಯೂಸ್ ಮಾಡಿರಲಿಲ್ಲ. ಸೊ ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ಬೋದು, ಇಲ್ಲಿ ಮೆಂತ್ಯ ಸೊಪ್ಪು, ಪುದೀನ, ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕೊಬ್ಬರಿ ಕೂಡ ಆ್ಯಡ್ ಮಾಡ್ಕೋತೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಸೊ ಕೊಬ್ಬರಿ ಕೂಡ ಆ್ಯಡ್ ಮಾಡ್ಕೋತೀನಿ. ಅದಾದಮೇಲೆ ಫ್ಯಾನ್ ಕೆಳಗಡೆ ಇಡಬೇಕು. ಬಿಸಿ ಬಿಸಿ ಇರುತ್ತಲ್ವ, ಸೊ ಜಾರ್ಗೆ ಡೈರೆಕ್ಟ್ ಬಿಸಿ ಬಿಸಿ ಹಾಕೋ ಹಾಗಿಲ್ಲ. ಸೊ ಅದನ್ನು ಆರಕ್ಕೆ ಇಡಬೇಕು. ಸೊ ಇಲ್ಲಿ ನೋಡ್ಬೋದು ನೀವು, ಕೊಬ್ಬರಿ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕೊಬ್ಬರಿ ಕ್ವಾಂಟಿಟಿಯಾಗಿ ತೊಗೊಂಡು ಹಾಕ್ಕೋಬೋದು. ಯಾಕಂದರೆ ಜಾಸ್ತಿ ಆದರೆ ಬರೀ ಕೊಬ್ಬರಿ ಕೊಬ್ಬರಿ ಹಸಿ ಹಸಿ ಟೇಸ್ಟ್ ಹೊಡಿತಾ ಇರುತ್ತೆ. ಸೊ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೋಬೋದು. ಸೊ ಇಲ್ಲಿ ಕಲರಿಶ್ ಕೂಡ ಚೆನ್ನಾಗಿ ಬಂದಿತ್ತು. ಆದರೆ ನಮ್ಮ ಅತ್ತೆ ಮನೇಲಿ ಇಷ್ಟು ಗ್ರೀನಿಯಾಗಿ ಬರಲಿಲ್ಲ, ಯಾಕಂದರೆ ನಾನು ಸೊಪ್ಪು ಅಷ್ಟು ಯೂಸ್ ಮಾಡಲಿಲ್ಲ. ಸೊ ಅಲ್ಲಿ ಕೊಬ್ಬರಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತೊಗೊಂಡು ಯೂಸ್ ಮಾಡಿದ್ದೆ ನಮ್ಮ ಅತ್ತೆ ಮನೇಲಿ. ಸೊ ಇಲ್ಲಿ ಸ್ವಲ್ಪ ಟೇಸ್ಟ್ ಕಮ್ಮಿ, ಅಂದರೆ ಕೊಬ್ಬರಿ ಟೇಸ್ಟ್ ಕಮ್ಮಿ ಬರಲಿ ಅಂತ ಹೇಳಿ ಸ್ವಲ್ಪ ಕೊಬ್ಬರಿನ ಕಮ್ಮಿ ಹಾಕೋತಾ ಇದ್ದೀನಿ. ಸೊ ಮಿಕ್ಸ್ ಮಾಡಿಕೊಟ್ಟಾದ್ಮೇಲೆ ಸ್ವಲ್ಪ ಫ್ರೈ ಆದಮೇಲೆ ಅದನ್ನು ಹಾರಕ್ಕಿಟ್ಟಿದ್ದೀನಿ ಸೈಡ್ಗೆ. ಸೊ ನೆಕ್ಸ್ಟ್ ಅದೇ ಕುಕ್ಕರ್ಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಬೇಗ ಆಗಲಿ ಅಂತ ಹೇಳಿ ಕುಕ್ಕರಲ್ಲಿ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸೊ ಇಲ್ಲಿ ನೀವು ನೋಡ್ಬೋದು, ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ರುಬ್ಬೋದೆಲ್ಲ ನಾನೇನು ತೋರಿಸಲ್ಲ. ಯೂಶ್ವಲಿ ನಾನು ಬರೀ ಏನೇನು ಹಾಕ್ಕೊಂಡಿದ್ದೀನಿ ಅಷ್ಟನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನೆಕ್ಸ್ಟ್ ಅದೇ ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಈರುಳ್ಳಿ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಹುರ್ಕೋತಾ ಇದ್ದೀನಿ. ಸೊ ನಾನು ಬೇರೆ ಏನು ಪಾತ್ರೆ ಏನು ಯೂಸ್ ಮಾಡಿಲ್ಲ, ಯಾಕಂದರೆ ಆವಾಗೇ ಹುರ್ಕೊಂಡಿರೋವಂಥದ್ದು ಅದು ಮಸಾಲೆಗೋಸ್ಕರ ಅಷ್ಟೇ. ಅದೇ ಕುಕ್ಕರ್ಗೆ ಯೂಸ್ ಮಾಡ್ಕೋಬೋದು ನಾವು. ಸೊ ಹಸಿ ವಾಸನೆ ಹೋಗಾದ್ಮೇಲೆ ಇಲ್ಲಿ ಚಿಕನ್ನ ಹಾಕೋತಾ ಇದ್ದೀನಿ. ನೀವು ಎಷ್ಟು ಕ್ವಾಂಟಿಟಿಯಾಗಿ ಚಿಕನ್ನ ತೊಗೋತೀರೋ ಅದ್ರ ಮೇಲೆ ಸ್ಪೈಸಿನ ರೆಡಿ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಜಾಸ್ತಿ ಸ್ಪೈಸಿ ತಿಂತಾರೆ, ಅಂದರೆ ಖಾರ ಜಾಸ್ತಿ ಯೂಸ್ ಮಾಡ್ತೀವಿ. ಅದಕ್ಕೆ ನಾನು ಸ್ಪೈಸಿಯಾಗಿ ಜಾಸ್ತಿ ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ ಥರ ಊಟ ತಿಂತೀರಾ ಅಥವಾ ನೀವು ಖಾರ ತಿಂತೀರಾ, ಮೀಡಿಯಮ್ ತಿಂತೀರಾ, ಅದನ್ನು ನೋಡಿಕೊಂಡು ಸ್ಪೈಸಿ ಯೂಸ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಚಿಕನ್ ಸ್ವಲ್ಪ ಬೆಂದಾದಮೇಲೆ ಅದಕ್ಕೆ ಅರಿಶಿನ ಮತ್ತು ಉಪ್ಪು, ಕಲ್ಲುಪ್ಪನ್ನ ಆ್ಯಡ್ ಮಾಡ್ತೀವಿ. ನಾವು ಜಾಸ್ತಿ ಪುಡಿ ಉಪ್ಪನ್ನ ಬಳಸಲ್ಲ. ನಾವು ಯೂಶ್ವಲಿ ನಮ್ಮ ಅಮ್ಮ ಮನೇಲಿ ಕಲ್ಲುಪ್ಪನ್ನ ಜಾಸ್ತಿ ಬಳಸೋದು, ಯಾಕಂದರೆ ಅದು ಬೇಗ ಹಿಡಿಯುತ್ತೆ ಎಲ್ಲದಕ್ಕೂ ಅಂತ ಹೇಳಿ ಕಲ್ಲುಪ್ಪನ್ನ ಯೂಸ್ ಮಾಡ್ತೀವಿ. ನೀವು ನೋಡ್ಬೋದು. ಸೊ ಯಾರಿಗೆಲ್ಲ ಇದನ್ನು ಟ್ರೈ ಮಾಡಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಟೇಸ್ಟ್ ಹೇಗೆ ಬರುತ್ತೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ ಇಲ್ಲಿ ನೀವು ನೋಡ್ಬೋದು, ಅರಿಶಿನ ಮತ್ತು ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಡ್ತಾ ಇದ್ದೀನಿ. ನಾವು ಕಬಾಬ್ಗೆ ಸಪ್ರೇಟು ಮತ್ತು ಚಿಕನ್ ಚಾಪ್ಸ್ಗೆ ಸಪ್ರೇಟ್ ತರಿಸ್ಕೊಂಡಿದ್ದೆ. ಯಾಕಂದರೆ ನಾವು ಆವತ್ತಿನ ದಿನ ವಾಪಸ್ ಊರಿಗೆ ಹೋಗಬೇಕಾಗಿತ್ತು ಅಂತೇಳಿ. ಈ ವ್ಲಾಗ್ ಅಂದರೆ ಇದು ಚಾಪ್ಸ್ ಮಾಡಿ ತುಂಬ ದಿನವೇ ಆಗಿತ್ತು. ಸೊ ಇವಾಗ ವ್ಲಾಗ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನೀವು ನೋಡ್ಬೋದು, ಮಸಾಲೆ ಹೇಗೆ ರೆಡಿ ಆಗಿದೆ ಅಂತ, ಎಷ್ಟು ಗ್ರೀನಿಯಾಗಿ ಕಲರ್ಫುಲ್ಲಾಗಿ ಮಸಾಲೆ ರೆಡಿಯಾಗಿದೆ. ಸೊ ನಮ್ಮ ಅತ್ತೆ ಮನೇಲಿ ಮಾಡಿದಾಗ ಇಷ್ಟು ಬಂದಿರಲಿಲ್ಲ ಕಲರು, ಯಾಕಂದರೆ ನಾನು ಸೊಪ್ಪು ಅಷ್ಟು ಯೂಸ್ ಮಾಡಿರಲಿಲ್ಲ. ಸೊ ಆಗ ಚಿಕನ್ ಎಲ್ಲ ನೀಟಾಗಿ ಬೆಂದಾದ್ಮೇಲೆ, ಅಂದರೆ ಸ್ವಲ್ಪ ಬೆಂದಾದಮೇಲೆ ಮಸಾಲೆನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಡ್ಬೇಕಾಗುತ್ತೆ. ನಾನು ಟೇಸ್ಟ್ ನೋಡಿಬಿಟ್ಟೆ ಮಸಾಲಾನ ಹಾಕಿದ್ದು. ಸೊ ನೀವು ನೋಡ್ಬೋದು, ಮಿಕ್ಸ್ ಮಾಡಿಕೊಟ್ಟಾದಮೇಲೆ ಸ್ವಲ್ಪ ಅಂದರೆ ಕುಕ್ ಏನದು ಜಾರ್ ಇರುತ್ತಲ್ವ, ಸೊ ಅದರಲ್ಲೇ ಸ್ವಲ್ಪ ಸ್ವಲ್ಪ ಮಸಾಲೆ ಉಳಿದಿರುತ್ತೆ. ನಾನು ಜಾಸ್ತಿ ಏನು ನೀರು ವಾಟರಿಯಾಗಿ ಮಾಡ್ಕೊಳಕ್ಕೆ ಹೋಗಿಲ್ಲ. ಅಂದರೆ ಚಾಪ್ಸ್ ಬಂದು ಗಟ್ಟಿಯಾಗಿದ್ದೇನೆ ಚೆಂದ ತಿನ್ನೋಕ್ಕೆ. ಸೊ ಇದಕ್ಕೆ ಚಪಾತಿ, ಮುದ್ದೆ, ಪೂರಿ, ರೈಸ್ ಏನು ಬೇಕಾದ್ರೂ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಚಾಪ್ಸ್ ಅಂತಲೇ ಹೇಳ್ಬೋದು. ಸೊ ಕುಕ್ಕರಲ್ಲಿ ಲೈಕ್ ಶೇಕ್, ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಶೇಕ್ ಮಾಡಿ ಹಾಕಿದ್ರೆ, ಸೊ ಅದೇ ಅದೇ ನೀರೇ ಸಾಕಾಗುತ್ತೆ. ಜಾಸ್ತಿ ಏನು ನೀರು ಬೇಕಿಲ್ಲ ಚಾಪ್ಸ್ಗೆ ಅಂತಲೇ ಹೇಳ್ಬೋದು. ಸೊ ಟೇಸ್ಟ್ ನೋಡಿ ಮಿಕ್ಕಿದ ತಿರ್ಗಾ ಏನು ಬೇಕೋ ಅದನ್ನು ಹಾಕೋತಾ ಇದ್ದೀನಿ. ಸೊ ನೀವು ನೋಡ್ಬೋದು, ಅಂದರೆ ಜಾರಲ್ಲಿ ಏನಿತ್ತೋ ಅದನ್ನು ಮಾತ್ರನೇ ಮಿಕ್ಸ್ ಮಾಡಿ ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ನಾನೊಂದು ಒಂದು ಸಲ ಟೇಸ್ಟ್ ನೋಡಲ್ಲ, ಒಂದು ಮೂರು ನಾಲ್ಕು ಸಲ ಟೇಸ್ಟ್ ನೋಡ್ತೀನಿ. ಯಾಕಂದರೆ ಟೇಸ್ಟ್ ಹೇಗೆ ಬರುತ್ತೋ ಏನೋ ಅಂತ ಅನಿಸ್ತಾ ಇರುತ್ತೆ ನನಗೆ. ಸೊ ಅದಕ್ಕೆ ಒಂದು ಮೂರು ನಾಲ್ಕು ಸತಿ ಟೇಸ್ಟ್ ನೋಡ್ಬಿಡ್ತೀನಿ. ಸೊ ಟೇಸ್ಟ್ ನೋಡಾದ್ಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು ಟೂ ವಿಷಲ್ ಕೂಗಿಸ್ಕೊಂಡ್ರೆ ಸಾಕು ಚಿಕನ್ ನೀಟಾಗಿ. ಯಾಕಂದರೆ ಅದು ಹಾಫ್ ಅಲ್ಲೇ ಬೆಂದಿರುತ್ತೆ ನಾವು ಮಸಾಲೆ ಹಾಕೋಕ್ಕಿಂತ ಮುಂಚೆನೆ. ಸೊ ಟೂ ಟೂ ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ನೀವು ನೋಡ್ಬೋದು ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಟೇಸ್ಟು ಮತ್ತು ಕಲರ್ಫುಲ್ ಆಗಿ ಆಗಿತ್ತು, ಗ್ರೀನಿಶ್ ಆಗಿ. ಸೊ ಸ್ಪೈಸಿಯಾಗಿ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸ್ಬೋದು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Until then, take care, bye. So fake products ಬಗ್ಗೆ ಗಮನ ಇಟ್ಟು ಹುಷಾರಾಗಿ ಆರ್ಡ್ರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಆಗಲೇ ಮಕ್ಕಳನ್ನು ಹುಷಾರಾಗಿ ನೋಡ್ಕೊಳ್ಳಿ. Thank you.